ತುಂಬ ಹೊಟ್ಟೆ ಕಿಚ್ಚಿದ್ದವರಿಗೆ ಸ್ಕಿನ್ ಡಿಸೀಸ್ ಜಾಸ್ತಿ. ಅಸೂಯೆ ತುಂಬ ಇದಿರುತ್ತೆ ಗೊತ್ತಾ, ಏನು ಕೋಪ, ಕೆಲವ್ರ ಮೇಲೆ ದ್ವೇಷ ಸಾಧಿಸೋ ಭಾವ ಇರುತ್ತಲ್ಲ, ಅಂಥವ್ರಿಗೆ ಲಿವರ್ ಪ್ರಾಬ್ಲಮ್ ಜಾಸ್ತಿ. ಮಗುಗೆ ಸ್ಟ್ರೆಸ್ ಅನ್ನೋ ಪದನ ಹೇಳ್ಕೊಟ್ಟಿದ್ದು ಯಾರು? ಮಕ್ಕಳು ಖುಷಿಯಾಗಿ ಬೆಳೆಯಕ್ಕೆ ಬಿಡಬೇಕು, ಅದು ನಮ್ಮಲ್ಲಿ ಕಡಿಮೆ ಆಗ್ತಾಯಿದೆ, ಅದು ದೊಡ್ಡ ವಿಷಯ. ನಾನು ಡಾಕ್ಟ್ರ್ ಆಗಿಲ್ಲ, ನೀನು ಡಾಕ್ಟ್ರ್ ಆಗಲೇಬೇಕು, ಅಥವಾ ನಾನು ಡಾಕ್ಟ್ರು ನೀನು ಡಾಕ್ಟ್ರ್ ಆಗಲೇಬೇಕು. ನನ್ನ ಪ್ರಕಾರ adulterated child is called adult. ನಾವು ಮಕ್ಕಳನ್ನ ಬ್ಲೇಮ್ ಮಾಡೋದಕ್ಕಿಂತ ಮಕ್ಕಳ ಜೊತೆ ಆ್ಯಸ್ ಎ ಪೇರೆಂಟ್ ನಾವು ಹೆಂಗಿರ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಓಕೆ, ಬಾಡಿ ಸ್ಟ್ರೈನ್ ಆಗೋದು.
ಸಾವಿರಾರು ಥರದ ಸಮಸ್ಯೆಗಳು ಬರ್ಬೋದು. ಎಕ್ಸ್ಪ್ರೆಷನ್ ಬೇರೆ,
ಓಕೆ
ಅಂದರೆ ಒಂದು ಥಾಟ್ದು, ಅಂದರೆ ಒಂದು ಅನ್ರಿಸಾಲ್ವ್ಡ್ ಕ್ವಶನ್ನು ಸಬ್ಕಾನ್ಷಿಯಸ್ ಲೆವೆಲಿಂದ ಬಾಡಿ ಲೆವೆಲ್ಗೆ ಇಳಿದಾಗ ಅದರದ್ದು ಎಕ್ಸ್ಪ್ರೆಷನ್ ಬೇರೆ, ಬೇರೆ ಬೇರೆ ಸಮಸ್ಯೆಗಳು ಬರ್ಬೋದು. ಈಗ ನೋಡಿ, ನಿಮಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ, ತುಂಬ ಹೊಟ್ಟೆ ಕಿಚ್ಚಿದ್ದವರಿಗೆ ಸ್ಕಿನ್ ಡಿಸೀಸ್ ಜಾಸ್ತಿ.
ಓಕೆ.
ತುಂಬ ಹೊಟ್ಟೆ ಕಿಚ್ಚಿದವರಿಗೆ ತುಂಬ ಅಸೂಯೆ, ತುಂಬ ಇದಿರುತ್ತೆ ಗೊತ್ತಾ, ಏನು ಕೋಪ, ಕೆಲವ್ರ ಮೇಲೆ ದ್ವೇಷ ಸಾಧಿಸೋ ಭಾವ ಇರುತ್ತಲ್ಲ, ಅಂಥವ್ರಿಗೆ ಲಿವರ್ ಪ್ರಾಬ್ಲಮ್ ಜಾಸ್ತಿ. ಸೊ ಈ ಥರ ಒಂದೊಂದು ಥಾಟ್ ಪ್ರಾಸೆಸ್ಗೆ ಒಂದೊಂದು ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಸೊ ಈಗ ಹೇಳಿ, ಎಲ್ಲಿ ಸರಿ ಮಾಡ್ಕೋಬೋದು? ಇಲ್ಲ ಅಥವಾ ಶರೀರದಲ್ಲ?
ಮನಸ್ಸಲ್ಲಿ.
ಎಲ್ಲವನ್ನೂ ಸಂತೋಷವಾಗಿ ಬಿಟ್ಕೊಂಡು ಯಾರ ಬಗ್ಗೆನೂ ದ್ವೇಷ, ಅಸೂಯೆ, ಕೋಪ, ಯಾವುದೇ ಥರದ ನೆಗೆಟಿವ್ ಎಮೋಷನ್ಸ್ ಇಟ್ಕೊಳ್ದಂಗೆ ಯಾರು ಬದುಕ್ತಾ ಇದ್ದಾನೆಂದರೆ ಅವ್ನು ಸಂತೋಷವಾಗಿರ್ತಾನೆ.
ಅದು ಫೇಸಲ್ಲಿ ಗೊತ್ತಾಗುತ್ತೆ.
ಫೇಸಲ್ಲಿ ಗೊತ್ತಾಗುತ್ತೆ, ಗೊತ್ತಾಗಲ್ಲ ಅದು ಸೆಕೆಂಡರಿ. ಬಟ್ ಅವ್ನು ಸಂತೋಷವಾಗಿ ಆರೋಗ್ಯವಾಗಿರ್ತಾನಲ್ಲ ಮನುಷ್ಯ. ಯಾವಾಗ ನಿಮ್ಮ ಆಲೋಚನೆಗಳನ್ನು ನಿಯಂತ್ರಣ ಮಾಡ್ಕೊಳ್ಳೋ ಶಕ್ತಿ ನಿಮಗಿದೆಯೋ, ಯಾವಾಗ ನಿಮಗೆ ಬೇಡದ ಕೆಟ್ಟ ನೆಗೆಟಿವ್ ಆಲೋಚನೆಗಳನ್ನು ನಿಮ್ಮ ಮನಸ್ಸಿಂದ ಹೊರಗಡೆ ತೆಗೆದಾಕೋ ಕ್ಷಮತೆ ನಿಮಗೆ ಬರುತ್ತೋ, ಆವಾಗ ನಿಮ್ಮ ಮಾನಸಿಕ ಆರೋಗ್ಯ ಜೊತೆಗೆ ದೈಹಿಕ ಆರೋಗ್ಯ ಜೊತೆಗೆ ಬದುಕು ಜೊತೆಗೆ ನಿಮ್ಮ ಸುತ್ತಮುತ್ತ ಇರೋರ ಬದುಕು ಅದ್ಭುತವಾಗಿರುತ್ತೆ.
ಓಕೆ ಸರ್, ಇದು ದೊಡ್ಡೋರ್ ವಿಚಾರ ಅಂತ ತಗೊಳ್ಳೋಣ. ಬಟ್ ಚಿಕ್ಕೋರ್ ವಿಚಾರಕ್ಕೆ ಬಂದರೆ I am talking about 10 years, 12 years ಈ ಥರ ಮಕ್ಳುಗಳು. ಯಾಕಂದರೆ ಅವ್ರು ಏನು ಪ್ರಪಂಚನೂ ನೋಡಿರಲ್ಲ. ಇವಾಗಂತೂ ಮೊಬೈಲ್ ನೋಡ್ತಿದ್ದಾರೆ, ಪ್ರಪಂಚ ಅಂದರೆ ಇವಾಗ ಮೊಬೈಲ್ ಅಂತಲೇ ಹೇಳ್ಬೋದು. ಅಂಥ ಮಕ್ಳು ಬಾಯಲ್ಲಿ ಸ್ಟ್ರೆಸ್ ಅನ್ನೋ ಪದ ಕೇಳಿರ್ತೀವಿ. ಇವು ಇಷ್ಟು ಕೊಟ್ಟಿದ್ದಾರೆ, ನಂಗೆ ತುಂಬ ಸ್ಟ್ರೆಸ್ ಆಗ್ತಿದೆ, ನಂಗೆ ಆಗ್ತಿಲ್ಲ, ಡಿಪ್ರೆಷನ್ ಹೋಗಿರೋರು ತುಂಬ ಜನ ಇದ್ದಾರೆ ಚಿಕ್ಕ ಮಕ್ಳುಗಳು. ಅವ್ರ ಬಗ್ಗೆ ಮಾತಾಡೋದಾದ್ರೆ ಹೇಗೆ?
ಇದ್ರ ಬಗ್ಗೆ ನಾನು ಸಾಕಷ್ಟು ಕೆಲಸ ಮಾಡ್ತೀನಿ. ಈಗ ಒಂದು SLD ಒಂದು ದೊಡ್ಡ ಸಮಸ್ಯೆ ಇದೆ ಗೊತ್ತಾ ನಿಮಗೆ? ಸ್ಲೋ ಲರ್ನಿಂಗ್ ಡಿಸಾರ್ಡರ್ ಅಥವಾ ಡಿಸೆಬಿಲಿಟಿ ಅಂತ ಕರೀತಾರೆ.
Slow learning disorder.
ಅಂದರೆ ಕೆಲವು ಮಕ್ಕಳಿಗೆ ಕೆಲವು ವಿಷಯಗಳನ್ನ ಫಾಸ್ಟಾಗಿ ಕಲಿಯೋಕ್ಕಾಗಲ್ಲ, ಅವರು ಸ್ಲೋ ಇರ್ತಾರೆ, ಜೊತೆಲಿರೋ ಮಕ್ಕಳು ಫಾಸ್ಟಾಗಿ ಕಲ್ತ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವ್ರಿಗೆ ಸಮಸ್ಯೆ ಆಗೇ ಆಗುತ್ತೆ. ದುರಂತ ಏನಪ್ಪ ಅಂತಂದರೆ, ಈಗ ನಮ್ಮ ದೇಶದಲ್ಲೇ ಪ್ರತಿ 10 ಮಕ್ಕಳಿಗೆ ನನ್ನ ಪ್ರಕಾರ ಆಲ್ರೆಡಿ ಒಂದು ಮಗು SLDಯಿಂದ ಬಳಲ್ತಾ ಇದೆ. SLD ಬಿಡಿ, ಪಕ್ಕಕ್ಕಿರಲಿ. ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ, ನಾನು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಮಗುಗೆ ಸ್ಟ್ರೆಸ್ ಅನ್ನೋ ಪದನ ಹೇಳ್ಕೊಟ್ಟಿದ್ದು ಯಾರು?
ಪೇರೆಂಟ್ಸ್ಗಿಂತ ಹೆಚ್ಚಾಗಿ ಈಗ ಮೊಬೈಲ್ ಅಂತಾನೆ ಹೇಳ್ಬೋದು ಸರ್.
ಮೊಬೈಲಲ್ಲಿ ಎಲ್ಲಿ ಸ್ಟ್ರೆಸ್ ನಿಮಗೆ ಮೊಬೈಲಲ್ಲಿ ಹೇಳ್ಕೊಡುತ್ತೆ?
ಇವಾಗ ನನ್ಗೆ ಇವಾಗ ಏನಾಗಿದೆ ಅಂದ್ರೆ ಸರ್, ಎಲ್ಲ ಗೂಗಲ್ ಆಗ್ಬಿಟ್ಟಿದೆ.
ಆಯಿತು ಮೇಡಮ್, ಆಯಿತು ಮೇಡಮ್, ಮೊಬೈಲ್ ಯಾರು ಮಗು ಕೈಗೆ?
ನನ್ಗೆ ಈ ತರ ಪ್ರಾಬ್ಲಮ್ ಇದೆ. ಅಪ್ಪ ಅಮ್ಮ.
ಹೆಂಗಿದೆ ಗೊತ್ತ ಇವತ್ತು ಪರಿಸ್ಥಿತಿ? ಎಲ್ಲ ಥರದ ತಪ್ಪುಗಳನ್ನು ಅಪ್ಪ ಅಮ್ಮ ಮಾಡಿಬಿಟ್ಟು ಮಕ್ಕಳು ಪರ್ಫೆಕ್ಟಾಗಿ ಬೆಳಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ಎಷ್ಟು ಸರಿ ಹೇಳಿ ಅಲ್ವಾ? ಆಮೇಲೆ ನಾನು ಸ್ಕೂಲ್ಗಳಲ್ಲಿ ಟ್ರೈನಿಂಗ್ ಮಾಡ್ತಿರ್ತೀನಿ. ಸ್ಕೂಲಲ್ಲಿ ನಂದೊಂದು 3 ಡೈಮೆನ್ಷನಲ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಮಾಡ್ತೀನಿ ನಾನು. ಅಂದರೆ ನಾರ್ಮಲಿ ಏನು ಮಾಡ್ತಾರೆ, ಸ್ಕೂಲಲ್ಲಿ ಮಕ್ಕಳಿಗೇ ಟ್ರೈನ್ ಮಾಡ್ತಾರೆ.
ಓಕೆ.
ನಂದೊಂದು ಬೇಸಿಕಲಿ ಟ್ರೈನಿಂಗ್ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಸ್ಕೂಲಲ್ಲಿ ಮಕ್ಕಳಿಗೂ ಟ್ರೈನ್ ಮಾಡಿ, ಟೀಚರ್ಸ್ಗೂ ಟ್ರೈನ್ ಮಾಡಿ, ಅದೇ ಮಕ್ಕಳು ಪೇರೆಂಟ್ಸ್ಗೂ ಟ್ರೈನಿಂಗ್ ಮಾಡಿದಾಗ ಡಿಫ್ರೆಂಟ್ ಮಾಡ್ಯೂಲ್ಸು ಒಂದು ಸಮನ್ವಯತೆ ಬರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಏನಾಗಿದೆ ಗೊತ್ತಾ ಪರಿಸ್ಥಿತಿ?
ಹ್ಮ್
ಟೀಚರ್ಸ್ ಏನೇನು ಅಂದ್ಕೊಂಡಿದ್ದಾರೆ, ನನಗೆ 40 ಮಕ್ಕಳದ್ದು ಒಂದು ಸೆಕ್ಷನ್ ಕೊಟ್ಬಿಟ್ಟಿದ್ದಾರೆ, 40 ಮಕ್ಕಳದ್ದು ರಿಸಲ್ಟ್ ಬರೆಸ್ಬೇಕು, ಮ್ಯಾನೇಜ್ಮೆಂಟ್ ಸಮಸ್ಯೆ ಇದೆ, ಮ್ಯಾನೇಜ್ಮೆಂಟ್ ನನಗೆ ತೊಂದರೆ ಕೊಡ್ತಾರೆ, so I am under the stress ಅಂತ ಟೀಚರ್ಸ್ ಅನ್ಕೋತಾರೆ. ಯಾವುದೋ ದೊಡ್ಡ ಸ್ಕೂಲಿಗೆ ಸೇರಿಸ್ಬಿಟ್ಟಿದ್ದೀವಿ, ಇಷ್ಟೆಲ್ಲ ಫೀಸ್ ಕಟ್ಟಬೇಕು, ಯೂನಿಫಾರ್ಮು, ಬುಕ್ಸು, ಮನೇಲಿ ಬೇರೆ ಮಗು ಓದಲ್ಲ, ಸರಿಯಾಗಿ ಹೇಳಿದ್ ಕೇಳಲ್ಲ, ಸೊ ಸ್ಟ್ರೆಸ್ ನಮಗಿದೆ ಅಂತ ಪೇರೆಂಟ್ಸ್ ಅನ್ಕೋತಾರೆ. ಇವರಿಬ್ಬರು ಮಧ್ಯೆ ಸ್ಯಾಂಡ್ವಿಚ್ ಆಗಿರೋದು ಮಗು. ರಿಯಲ್ ಸ್ಟ್ರೆಸ್ ಇರೋದು ಮಗುಗೆ. ಎಷ್ಟೋ ಮಕ್ಕಳಿಗೆ ನನಗೆ ಸ್ಟ್ರೆಸ್ ಇದೆ ಅಂತ ಹೇಳೋಕೆ ಬರಲ್ಲ, ಬಟ್ ಎಕ್ಸ್ಪ್ರೆಷನಲ್ಲಿ ಗೊತ್ತಾಗುತ್ತೆ ಸ್ಟ್ರೆಸ್ ಇದೆ, ಸಮಸ್ಯೆ ಇದೆ ಅಂತ. ಸೊ ಮಕ್ಕಳನ್ನು ಬೆಳೆಯೋಕ್ಕೆ ಬಿಡಬೇಕು,
ಹ್ಮ್ ಹ್ಮ್
ಮಕ್ಕಳು ಖುಷಿಯಾಗಿ ಬೆಳೆಯೋಕ್ಕೆ ಬಿಡಬೇಕು. ಅದು ನಮ್ಮಲ್ಲಿ ಕಡಿಮೆ ಆಗ್ತಾಯಿದೆ, ಅದು ದೊಡ್ಡ ವಿಷಯ.
ಅಂದ್ರೆ ಅವ್ರಗಳ ಆಯ್ಕೆನ ಅವ್ರಗಳಿಗೆ ಬಿಡಬೇಕು ಅನ್ನೋ ಥರನಾ, ಅಥವಾ ಪೇರೆಂಟ್ಸ್ ಬೌಂಡ್ರಿ ಹಾಕ್ಬಾರ್ದು ಅನ್ನೋ ಥರನಾ, ಅಥವಾ ತುಂಬಾ ಓವರ್ ವರ್ಕ್ ಲೋಡ್ ಆಗ್ತಿದೆ ಅಥವಾ ಮಕ್ಳುಗಳಿಗೆ ಸ್ಟಡಿ ಲೋಡ್ ಆಗ್ತಿದೆ ಅಂತ ಹೇಳ್ಬೋದಾ?
ಎಲ್ಲವೂ ಮಾಡಬೇಕು. ಸಿ, ನಿಮ್ಮ ತಂದೆ ನಿಮಗೇನಾಗಿ ಅಂತ ಹೇಳಿದರು?
ನಾವಪ್ಪ ಏನು ಹೇಳಿರ್ಲಿಲ್ಲ, ನಿನ್ನ ಇಷ್ಟ ಏನಾದರೂ ಮಾಡು.
ಆ್ಯಂಕರ್ ಆಗಿ ಅಂತ ಹೇಳಿದ್ರೆ ಮಾಡು ಅಂದರೆ ನೀವು ನಿಮ್ಮ ಇಷ್ಟದ ಕೆಲಸ ಮಾಡ್ತಿದ್ರಿ. ಈಗ ಎಷ್ಟು ಮನೇಲಿ ಇದೇ ಥರ ಮಕ್ಕಳಿಗೆ ಅವಕಾಶ ಸಿಗುತ್ತೆ? ಇಲ್ಲ. ನಾನು ಡಾಕ್ಟ್ರ್ ಆಗಿಲ್ಲ, ನೀನು ಡಾಕ್ಟ್ರ್ ಆಗಲೇಬೇಕು, ಅಥವಾ ನಾನು ಡಾಕ್ಟ್ರು ನೀನು ಡಾಕ್ಟ್ರ್ ಆಗಲೇಬೇಕು, ನೀನು ಇಂಜಿನಿಯರ್ ಆಗಲೇಬೇಕು, ನೀನು ಅಡ್ವೊಕೇಟ್ ಆಗಲೇಬೇಕು.
ಹ್ಮ್
ಮಕ್ಕಳಿಗೆ ಅಪ್ಪ ಅಮ್ಮ ತಮ್ಮಗಳ ಆಸೆನ ಮಕ್ಕಳ ಮೇಲೆ ಹೇರ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಮೊದಲನೇ ಸಮಸ್ಯೆ. ಪ್ರತಿಯೊಂದು ಮಗುನೂ ವಿಶಿಷ್ಟ, ವಿಭಿನ್ನ, ವಿಶೇಷ. ಸೊ ಆ ಮಗುವಿನ ಒಳಗಡೆ ಇರೋ ಕ್ಯಾಲಿಬರು, ಮಗುವಿನ ಒಳಗಡೆ ಇರೋ ಆಸಕ್ತಿ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನ ಸರಿಯಾಗಿ ಪೇರೆಂಟ್ಸ್ ಮಾಡಿದಾಗ ಪೇರೆಂಟ್ಸು ಸ್ಟ್ರೆಸ್ಸಿಗೆ ಹೋಗಲ್ಲ, ಮಕ್ಕಳು ಸ್ಟ್ರೆಸ್ಸಿಗೆ ಹೋಗಲ್ಲ. ಆಮೇಲೆ ಬೇಸಿಕ್ ಎಜುಕೇಷನ್ನು ಅದು ಮಾಡಲೇಬೇಕು.
ಹ್ಮ್
ಅದಕ್ಕೆ ಬೇಕಾದ ಸಣ್ಣ ಪುಟ್ಟ ಸ್ಟ್ರಿಕ್ಟ್ ಆಗಿರೋದು, ಸಣ್ಣ ಪುಟ್ಟ ಮಾನಿಟ್ರಿಂಗ್ ಅದು ಮಾಡಲೇಬೇಕು. ಈಗ ಮಕ್ಳಿಗೆ ಸ್ಟ್ರೆಸ್ ಕೊಡಬೇಡಿ, ಮಕ್ಳಿಗೆ ಯಾವುದು ಒತ್ತಡ ಹಾಕಬೇಡಿ ಅಂದ ತಕ್ಷಣಕ್ಕೆ ಹೆಂಗೆ ಬೇಕು ಹಂಗೆ ಬೆಳೀರಿ ಅಂತ ಬಿಡಿ ಬಿಡಿ ಅಂತಲ್ಲ. ಬಟ್ ಮಗುವನ್ನ ಅರ್ಥ ಮಾಡ್ಕೋಬೇಕು. ಅದನ್ನು ಮಾಡ್ಕೋತಾ ಇಲ್ಲ. ಪೇರೆಂಟ್ಸ್ ಏನು ಮಾಡ್ತಿದ್ದಾರೆ ಅಂದರೆ, ನಾನು ಕಷ್ಟಪಡ್ತಾ ಇದ್ದೀನಿ ಅಥವಾ ನಾನು ಕಷ್ಟಪಟ್ಟಿದ್ದೀನಿ, ನೀವು ನಿಮಗೆ ಸುಖ ಇದೆ, ನೀವು ಹಂಗೆ ಬೆಳೀರಿ ಹಿಂಗೆ ಬೆಳೀರಿ. ನಾನು ಇದನ್ನು ಒಂದು ಸಲ ನಾನು ಲಂಡನಲ್ಲಿ ಒಂದು ಕೋರ್ಸ್ ಮಾಡ್ತಿದ್ದೆ ಪೇರೆಂಟಿಂಗ್ ಬಗ್ಗೆ.
ಓಕೆ.
ಆಗ ಒಬ್ಬರು ಕೇಳಿದರು, ಒಂದು ಕಂಪ್ನಿ ದೊಡ್ಡ ಹುದ್ದೆನಲ್ಲಿದ್ದರು, ಅವ್ರು ತುಂಬ ಒಳ್ಳೆ ಪ್ರಶ್ನೆ ಕೇಳಿದರು. ನನಗೆ ಜಾಸ್ತಿ ಟೈಮ್ ಇಲ್ಲ, ನನಗೆ ಶಾರ್ಟಾಗಿ ಮಗುನ ಹೇಗೆ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಹೇಳಿ ಅಂತ ಕೇಳಿದರು.
ಹ್ಮ್
ನಾನು ಅವ್ರಿಗೆ ಕೇಳಿದೆ, ನೀವು ನಿಮ್ಮ ಮನೆ ಮುಂದೆ ಹೂ ಕುಂಡಗಳಲ್ಲಿ ಗಿಡ ಇಟ್ಟು ಬೆಳೆಸ್ತೀರಾ?
ಓಕೆ. ಹಾಂ. ಹ್ಮ್
ಅವರು ಹೌದು ಸರ್ ಬೆಳೆಸ್ತೀನಿ ಅಂದರು. ಹೆಂಗೆ ಬೆಳೆಸ್ತೀರಿ ಹೇಳಿ ಅಂದರೆ,
ಹ್ಮ್
ಒಂದೊಳ್ಳೆ ಚೆನ್ನಾಗಿರೋ ಹೂ ಕುಂಡ ತರ್ತೀನಿ, ಪಾಟ್ನ. ಅದಕ್ಕೆ ನನಗೆ ಅದಕ್ಕೆ ಮಣ್ಣೆಲ್ಲ ಹಾಕಿ ಗೊಬ್ಬರ ಎಲ್ಲ ಹಾಕಿ ನನಗೆ ಇಷ್ಟ ಆಗಿದ್ದ ಗಿಡ ನೆಟ್ಟು ನೀರು ಎರಿತೀನಿ, ಬೆಳೀತಾ ಹೋಗುತ್ತೆ ಅಲ್ವಾ, ಬೆಳೀತಾ ಹೋಗುತ್ತಲ್ವ.
ಮಣ್ಣೆಲ್ಲ
ಅಕಸ್ಮಾತ್ ಗಿಡ ಏನಾದರೂ ಬೇರೆ ಡೈರೆಕ್ಷನ್ ಹೋಗ್ತಾ ಇದೆ, ಬೆಂಡ್ ಆಗ್ತಾಯಿದೆ, ನಿಮಗೆ ಅದು ಸರಿ ಹೋಗ್ತಾ ಇಲ್ಲ ಅಂದಾಗ ಏನು ಮಾಡ್ತೀರಿ? ಆವಾಗ ಸ್ಟಿಕ್ ಇಟ್ಟು ಅದಕ್ಕೊಂದು ದಾರ ಏನೋ ಕಟ್ಟಿ ಸರಿಯಾಗಿ ಬೆಳೆಸೋ ಪ್ರಯತ್ನ ಮಾಡ್ತೀವಿ.
ಸ್ಟಿಕ್ ತಗೊಂಬಂದು
ಇಷ್ಟೇ ಸರ್ ಮಕ್ಕಳನ್ನು ಬೆಳೆಸೋದು. ಅಂದರೆ ಫಸ್ಟು ಮಕ್ಕಳನ್ನ ಬೆಳೆಯಕ್ಕೆ ಬಿಡಬೇಕು, ತಪ್ಪು ಮಾಡಿದಾಗ ಬುದ್ಧಿ ಹೇಳಬೇಕು.
ಹಾ
ನಮ್ಮಲ್ಲಿ ಏನು ಸಮಸ್ಯೆ ಇದೆ ಗೊತ್ತಾ?
ತಪ್ಪೇ ಮಾಡಕ್ ಬಿಡಲ್ಲ.
ತಪ್ಪು ಮಾಡೋದಕ್ಕಿಂತ ಮುಂಚೆನೇ ಬುದ್ಧಿ ಹೇಳಿದಾಗ, ಬುದ್ಧಿ ಹೇಳೋದ್ರ ಬಗ್ಗೆ, ಬುದ್ಧಿ ಹೇಳಿಸ್ಕೊಳ್ಳೋದ್ರ ಬಗ್ಗೆನೇ ಮಕ್ಕಳಿಗೆ ಒಂದು ಹಿಂಸೆ ಶುರುವಾಗುತ್ತೆ. ಮಕ್ಕಳಿಗೆ ಒಂದು ಅದ್ರ ಬಗ್ಗೆ ಒಂಥರ ಹೇಳ್ಕೊಳ್ಳೋಕೆ ಆಗದೆ ಇರೋಂಥ ಒಂದು ಫೀಲಿಂಗ್ ಶುರುವಾಗುತ್ತೆ, ಅಸಹ್ಯ ಶುರುವಾಗ್ಬಿಡುತ್ತೆ.
ಓಕೆ.
ಹಾಗಾಗಿ ವಿನಾಕಾರಣ ಟೀಚರ್ಸೇ ಆಗ್ಬೋದು, ಪೇರೆಂಟ್ಸೇ ಆಗ್ಬಾರ್ದು, ಸುಮ್ಮನೆ ಬುದ್ಧಿ ಹೇಳಬಾರ್ದು ಮಕ್ಕಳಿಗೆ. ಯಾಕೆಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅಡಲ್ಟ್ ಅಂದರೆ ಏನು ಹೇಳಿ ನಿಮಗೆ?
ದೊಡ್ಡವರು.
ನನ್ನ ಪ್ರಕಾರ adulterated child is called adult. ಹೆಂಗೆ ಅಡಲ್ಟ್ರೇಟ್ ಆಗೋದು ಅಂದರೆ ತನ್ನ ಚಿಂತೆಗಳಿಂದ, ತನ್ನ ಚಿಂತನೆಗಳಿಂದ, ನಮ್ಮ ಮನಸ್ಸಿಗೆ ಹಾಕೊಳ್ಳೋ ವಿಷಯಗಳಿಂದ, ನಮ್ಮ ಸೂಕ್ಷ್ಮತೆ ಪ್ಲಸ್ ನಮ್ಮಲ್ಲೊಂದು ಇನ್ನೋಸೆನ್ಸ್ ಇದೆಯಲ್ಲ, ಆ ಇನ್ನೋಸೆನ್ಸಿಗೆ ಕಳ್ಕೊಂಡ್ಮೇಲೆ ಚೈಲ್ಡ್ ಅಡಲ್ಟ್ ಆಗೋದು.
ಓಕೆ. ಓಕೆ.
ಇವತ್ತು
ಎಲ್ಲ ಮಕ್ಳುಗಳು ಕಳ್ಕೊಂಡಿದ್ದಾರೆ ಹಾಗಾದ್ರೆ.
ಮಕ್ಕಳಿಗೆ ಇನ್ನೋಸೆನ್ಸಿನ ಹಾಳು ಮಾಡ್ತಿರೋದು ಯಾರು? ಪೇರೆಂಟ್ಸ್. ಏಕೆಂದರೆ ಮಕ್ಕಳ ಮುಂದೆ ಸುಳ್ಳು ಹೇಳೋದು ಯಾರು? ಪೇರೆಂಟ್ಸ್. ಇಲ್ಲ ಮಗುಗೆ ಸುಳ್ಳು ಎಲ್ಲಿ ಗೊತ್ತಿತ್ತು? ಮಗುಗೆ ಬೈಗಳೆಲ್ಲಿ ಗೊತ್ತಿತ್ತು? ಮಗುಗೆ ಒಳ್ಳೇದು ಗೊತ್ತಿರಲಿಲ್ಲ, ಕೆಟ್ಟದ್ದು ಗೊತ್ತಿರಲಿಲ್ಲ.
ಎಸ್.
ಒಳ್ಳೇದನ್ನು ನಾವು ಕಲಿಸಿದೀವಿ ಅಂತ ಕಾಲರ್ ಮೇಲೆ ಎತ್ಕೊಂಡು ಕೆಟ್ಟದನ್ನು ನನ್ನ ಮಕ್ಕಳು ಕಲ್ತ್ಬಿಟ್ರು ಅಂದರೆ ಹೆಂಗಾಗತ್ತೆ? ಎಲ್ಲವನ್ನೂ ಅಪ್ಪ ಅಮ್ಮನೇ ಕಲಿಸ್ತಾ ಇರ್ಬೋದು, ಬೇರೆಯವರು ಕಲಿಸಿರ್ಬೋದು. ಒಟ್ಟಾರೆ ಒಂದಂತೂ ಸತ್ಯ ಅಲ್ಲ, ಯಾವುದೇ ಮಗುಗೆ ಯಾವುದೇ ವಿಷಯ ಆಕಾಶದಿಂದ ತಲೆಗೆ ಬರಲ್ಲ.
ಹೌದು, ಸುತ್ತಮುತ್ತ ಸರೌಂಡಿಂಗ್.
ನೋಡಿ ಕೇಳಿ ತಿಳ್ಕೊಂಡು ಅನುಭವ ಪಡ್ಕೊಂಡೆ ಮಕ್ಕಳು ಕಲಿಯೋದು. ಹಾಗಾಗಿ ನಾವು ಮಕ್ಕಳನ್ನು ಬ್ಲೇಮ್ ಮಾಡೋದಕ್ಕಿಂತ ಮಕ್ಕಳ ಜೊತೆ ಆ್ಯಸ್ ಎ ಪೇರೆಂಟ್ ನಾವು ಹೆಂಗಿರ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಓಕೆ.
ಇವತ್ತು ಯಾರಾದರೂ most difficult task in life ಯಾವುದು ಅಂತ ಕೇಳಿದರೆ parenting. At the same time most enjoyable task ಯಾವುದು ಅಂತ ಕೇಳಿದರೆ ಪೇರೆಂಟಿಂಗ್. ಸೊ ಪೇರೆಂಟಿಂಗ್ನ ಕಷ್ಟ ಅಂತ ಮಾಡಿಕೊಂಡ್ರೆ, ಅಂದ್ಕೊಂಡು ಪೇರೆಂಟಿಂಗ್ ಮಾಡಿದರೆ ಕಷ್ಟ ಆಗುತ್ತೆ. ಇದು ಅದ್ಭುತವಾದ ಕೆಲಸ, ನಾನು ಎಂಜಾಯ್ ಮಾಡ್ತೀನಿ ಅಂದ್ಕೊಂಡು ಮಾಡಿದರೆ ಖುಷಿಯಾಗಿರುತ್ತೆ. ದೊಡ್ಡ ಸಬ್ಜೆಕ್ಟು, ಜಾಸ್ತಿ ಮಾತಾಡೋಕ್ಕೆ ಎಕ್ಸ್ಪ್ಲೇನ್ ಮಾಡೋಕ್ಕೆ.
ಬಟ್ ಒಂದು ಶಾರ್ಟಾಗಿ ಈಸಿಯಾಗಿ ಗೊತ್ತಾಯ್ತು, ಮಕ್ಕಳು ಹೆಂಗ್ ಬೆಳೀತಾರೆ ಅದು ನಿಮ್ಮ ಮೇಲೆ ಡಿಪೆಂಡ್, ಪೇರೆಂಟ್ಸ್ ಮೇಲೆ depend ಅಂತ.
Of course you are the responsible person.
S,
18 ವರ್ಷ 20 ವರ್ಷ ಆಗಿ ಹೊರಗಡೆ ಪ್ರಪಂಚಕ್ಕೆ ಹೋದ್ಮೇಲೆ ಒಳ್ಳೆ ತಂದೆ ತಾಯಿ ಚೆನ್ನಾಗಿ ಗ್ರೂ ಮಾಡಿದ ಮಕ್ಕಳು ಕೆಟ್ಟವ್ರು ಆಗಬಹುದು. ಬಟ್ ಕೆಟ್ಟದ್ದು ಅಂದ್ರೇನು?
ಹೌದು, ಅದು ಜೊತೆಗಿರೋರು.
ಕೆಟ್ಟದ್ದು ಅಂದ್ರೇನು? ಅದಕ್ಕೂ ಸಾಕಷ್ಟು ಬೇರೆ ಬೇರೆ ವ್ಯಾಖ್ಯಾನಗಳಿದೆಯಲ್ವಾ.
ಅದೇ ಇವಾಗ ಕೆಟ್ಟದ್ದು
ಈಗ ಕೆಲವು ನನಗೆ ಸರಿ ಅನ್ಸಿದ್ದು ನಿಮಗೆ ಸರಿ ಅನಿಸ್ಲೇಬೇಕು ಅಂತಿಲ್ಲ.
ಹೌದು.
ಕೆಲವು ಸಲ ಏನು ಅನಿಸುತ್ತೆ, ಮಕ್ಳಿಗೆ ಸರಿ ಅನ್ಸಿದ್ದು ಅಪ್ಪ ಅಮ್ಮಗೆ ಸರಿ ಅನ್ಸಲ್ಲ. ಆ ಜನ್ರೇಷನ್ ಗ್ಯಾಪ್ ಅಂತ ಏನು ಕರಿತೀವಿ, ಇದು ಜನ್ರೇಷನ್ಸಲ್ಲಿ ಇದ್ದೇ ಇರುತ್ತೆ. ಈಗ ನಮ್ಮ ಜನ್ರೇಷನ್ ಅವರಿಗೆ ನಮ್ಮ ತಂದೆ ತಾಯಿ ಈಗ ಅದ್ಭುತ ಅಂತ ಅನ್ಸೋದು. ನಾವು ಚಿಕ್ಕವರಾಗಿದ್ದಾಗ ಅವ್ರು ಬೈತಿದ್ದಾಗ ಇದು ಯಾಕೆ ಹಿಂಗೆ ಆಡ್ತಾರೆ ಅಂತಲೇ ಅನ್ಸೋದು. ಇವಾಗ ನಮ್ಮ ಮಕ್ಳಿಗೆ ಇವ್ರು ಯಾಕೆ ಹಿಂಗೆ ಆಡ್ತಾರೆ ಅಂತಲೇ ಅನ್ಸೋದು. ಸೊ ಈ ಜನ್ರೇಷನ್ ಗ್ಯಾಪ್ ಇದೆಯಲ್ಲ, ಇದು ಇದ್ದೇ ಇರುತ್ತೆ. ಮುಂದೆನೂ ಇತ್ತು, ಈಗಲೂ ಇದೆ, ಮುಂದಕ್ಕೂ ಇರುತ್ತೆ. ಹಿಂದೆನೂ ಇತ್ತು, ಈಗಲೂ ಇದೆ, ಮುಂದಕ್ಕೂ ಇರುತ್ತೆ. ಇದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ, ಅದ್ರ ಜೊತೆ ಬದುಕಬೇಕು.
ಹಾ, ಒಟ್ಟು ಕಂಟಿನ್ಯೂ.